ನಮ್ಮದು
ಹಾಂ ಹೇಳಿ.
ಇದು ಸಾಮೂಹಿಕ ನಾಯಕತ್ವದ, ಇಲ್ಲಿ ಯಾರು ಲೀಡ್ರು ಅದು ಇದು ಇಲ್ಲ.
ಹ್ಞೂ
ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಬತ್ತಾ ಇದ್ದೀವಿ. ಇಲ್ಲಿ ಯಾರು ಪ್ರಾಮಾಣಿಕ ಇಲ್ಲ, ಅವ್ರು ಹೊರಗಡೆ ಹೋಗ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಒಂಥರ ಇದಾಗಿದೆ.
ಹ್ಞೂ
ಹಾಗಾಗಿ ರೈತರ ಕೆಲಸಗಳಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಏನು ನಂಜುಂಡಸ್ವಾಮಿಯ ತತ್ವ ಆದರ್ಶಗಳನ್ನು ಇಟ್ಕೊಂಡು ಇವತ್ತು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಈಗಾಗಲೇ ನಮ್ಮ ಗಂಗಾಧರ್ ಇದ್ದಾರೆ, ಚುಕ್ಕಿ ಮೇಡಮ್ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಒಂದು ಹೋರಾಟದ ಜೊತೆಗೆ ನೈಸರ್ಗಿಕ ಕೃಷಿ, ಮೌಲ್ಯವರ್ಧನೆ, ಮಾರಾಟ, ರೈತರ ದುಸ್ಥಿತಿಗೆ ಕಾರಣಗಳೇನು, ಮತ್ತು ಪರಿಸರವನ್ನು ಉಳಿಸೋದು, ಮತ್ತು ಭೂಮಿನ ವಿಷಮುಕ್ತ ಭೂಮಿ ಮಾಡೋದು, ವಿಷಮುಕ್ತ ಜನಗಳಿಗೆ ಆಹಾರ ಕೊಡೋದು, ನಮ್ಮ ಸಂಸ್ಕೃತಿ ಎಲ್ಲವನ್ನು ಒಳಗೊಂಡಂತೆ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ
ಈಗಾಗಲೇ ನನಗೆ ನೈಸರ್ಗಿಕ ಕೃಷಿ, ಮೌಲ್ಯವರ್ಧನೆ ಮತ್ತು ಮಾರಾಟದ ರಾಜ್ಯ ಸಂಚಾಲಕರಾಗಿ ನೇಮಿಸಿದ್ದಾರೆ. ಈಗಾಗಲೇ ಮೊನ್ನೆ ಹಾಸನದ ಒಂದು ಸಭೆಯಲ್ಲಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಒಂದು ಜನಗಳಿಗೂ ಅನುಕೂಲ ಆಗಬೇಕು, ಜನಸಾಮಾನ್ಯರಿಗೂ ಅನುಕೂಲ ಆಗಬೇಕು, ರೈತರಿಗೂ ಅನುಕೂಲ ಆಗಬೇಕು, ಮಾಡಿದಾಗ ಹೋರಾಟನೂ ಮಾಡಬೇಕು.
ಹ್ಞೂ
ಇವೆಲ್ಲವನ್ನು ಮಾಡೋಕ್ಕೋಸ್ಕರ ಸಾಮೂಹಿಕ ನಾಯಕತ್ವ ರೈತ ಸಂಘ ಪಣ ತೊಟ್ಟಿದೆ. ಹಾಗಾಗಿ ಗುಂಡ್ಲುಪೇಟೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಸಾಮೂಹಿಕ ನಾಯಕತ್ವದ ಬೇಸಾಯನೂ ಸ್ಟಾರ್ಟ್ ಮಾಡಿದ್ದೀವಿ ಇಡೀ ಜಿಲ್ಲೆಯಲ್ಲಿ. ಅದು ಮುಂದಿನ ದಿನಗಳಿಗೆ ಏನು ಎತ್ತ ಅಂತ ನಾವು ಮುಂದೆ ವಿವರಿಸ್ತೀವಿ. ಹಾಗೆ ಎಲ್ಲೋ ನಾನು ಅಧ್ಯಕ್ಷ ಆಗಬೇಕು, ನಾನು ಅಧ್ಯಕ್ಷ ಆಗಬೇಕು, ಅರಿದು ಹಂಚೋಗಿದೆ ರೈತ ಸಂಘ.
ಹ್ಞೂ ಹ್ಞೂ
ಹಾಗಾಗಿ ಇದು ಏನು ಮೂಲ ನಂಜುಂಡಸ್ವಾಮಿ ಅವರು ಕಟ್ಟಿದ್ರು, ಆ ಮೂಲ ರೈತ ಸಂಘಟನೆಯಲ್ಲಿ ನಾವು ಇವತ್ತು ಮಾಡ್ತಾಯಿದ್ದೀವಿ.
ಹ್ಞೂ
ಆ ಮೂಲ ರೈತ ಸಂಘದಲ್ಲಿ ಏನೋ ಅವರು ಇಪ್ಪತ್ತು ವರ್ಷದ ಹಿಂದೆ ಏನೋ ಅವ್ರ ಸಹಾಯಕ್ಕೆ ಮೊದಲು ಏನೋ ಒಂದು ಪುಸ್ತಕ ಬರೆದಿದ್ರು, ಯಾಕೆ ಇದೆಲ್ಲ ಆಗ್ತದೆ, ಆ ಪುಸ್ತಕದ ಆಧಾರದ ಮೇಲೆ ನಾವು ಅಧ್ಯಕ್ಷೀಯ ಮಂಡಳಿನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಅಲ್ಲಿ ಕಾನೂನಲ್ಲಿ ಅವ್ರಿಗೆ ಅವಕಾಶ ಇದ್ದು ಜಾಗ ಇದ್ದರೆ ಮಾಡಿಕೊಡಿ, ಅಲ್ಲಿ ಅವಕಾಶ ಇಲ್ಲ ಅಂದರೆ ಮಾಡಿಕೊಡ್ಬೇಡಿ.
I B I B ಇದು ಹೊಸ I B. ಏ ಇಲ್ಲಿ ಗೋವಿಂದಪ್ಪ ಪೆಟ್ರೋಲ್ ಬಂಕ್ ಮುಂದೆ ಎದುರುಗಡೆ I B double gate.
ಇದೆಯಾ ಇಲ್ಲ ಅಷ್ಟು ನಾನು ಹೇಳೋದು. ಅದು ಯಾರು ನಾನಾಗಲಿ ನಿಮ್ಮ ಗಣೇಶ್ ಪ್ರಸಾದ್ ಆಗಿರಲಿ, ಯಾರು ಕಾನೂನಿಗೆ ಯಾರು ದೊಡ್ಡವರಲ್ಲ.
ಈ ಇಂದಿರಾ ಕ್ಯಾಂಟೀನು.
ನೀವು ಕಾನೂನು ಪಾಲಿಸಕ್ಕಿರೋರು ಅಷ್ಟೇ. ಅಲ್ಲಿ ಜಾಗ ಬೇಕಾ ಬಡ್ಸ್ಕೊಡ್ಬೇಕು, ಜಾಗ ಇಲ್ವಾ ಇಲ್ಲ ಅನ್ಬೇಕು.
ಒಂದು ರೂಪಾಯಿ ಹಾಕಿ ಅದ್ರ ಪಕ್ಕ ಅದ ಗೊತ್ತ ದೊಡ್ಡ ಗೇಟು. ಹ್ಞೂ ಬಾ ಬಿಲ್ಡಿಂಗು ಅಂತ.
ಅಲ್ಲಿಗೆ ಅವ್ಯಾರ ಇವ್ಯಾರ ಯಾರು ಯಾರು ಅಲ್ಲ ಅಂತ ತಿಳ್ಕೊಳ್ಳಿ.
ಹ್ಞೂ ಬಾ ಬಾ.
ನಿಮಗೆ ಕೆಲಸ ಮಾಡಬೇಕು, ಊರೊಳಗೆ ಕೆಲಸನ ಕೆಲಸ ಮಾಡಿ ಅಷ್ಟೇ. ನೀವು ಇನ್ನೊಬ್ರು ನಂಬರ್ ಕೊಟ್ಬಿಟ್ಟು ಬಯಸ್ ನನಗೇನು ಕ್ರೆಡಿಟ್ ಕಮ್ಮಿ ಆಗಲ್ಲ, ನಾನು ನಿಮ್ಗೆ ಆ ಥರ ಹೇಳೋದು ಇಲ್ಲ.
ಸರಿ ಸರಿ. ನಾವ್ ಯಾರಿಗೂ ಕೊಟ್ಟಿಲ್ಲ ಸರ್ ನಂಬರ್, ನಿಮ್ ನಂಬರ್ ನಾ ಯಾಕೆ ಕೊಡೋದು?
ಅದು ಯಾರು ಆ ಪಾರ್ಟಿ ನಂಬರ್ ಕೊಟ್ಬಿಟ್ಟು ನೀವು ಪಿ ಡಿ ಒ ಫೋನ್ ಮಾಡೋದಂತ ಹಂಗೆ ಹಿಂಗೆ ಅನ್ಕೊಂಡು ನನಗಂತೂ ನಾನು ನೋಡಪ್ಪ, ನಾ ಹೇಳಿರೋದು ಕಾನೂನು ಚೌಕಟ್ಟಲ್ಲಿ ಮಾಡಿ ಅಂತ ಹೇಳಿದ್ರೆ ಹತ್ತನೇ ಮಾಡಿ ಅಂತ ಹೇಳಿದ್ರೆ ನಿಮಗೆ.
ನಾನ್ ನಿಮ್ಮ ಹೆಸರೇ ಕೇಳಿ ಸರ್. ನಾವು ನೀವು ನಿಮ್ ಫೋನ್ ಮಾಡೋರು ಅವ್ರು ಫೋನ್ ಮಾಡೋರು ನಾ ಇಲ್ಲ ನಾನೇ
ಹಾಂ, ನಾನು ಇಲ್ದೇನಾರ ನೋಡಿ ಸರ್, ನಾನು ಇಲ್ದೇನಾರ ಹೇಳಲ್ಲ.
ಹಾ.
ಯಾರೇ ಆಗಲಿ ನಿಮ್ಗೆ ಆ ಕಾ ಜಾಗ ಕೊಡಿಸ್ಕೊಡ್ಬೇಕಾ ಕೊಡಿಸ್ಕೊಡಿ, ಇಲ್ವಾ ಇಲ್ಲ.
ಫೋನ್ ಮಾಡಿ ಫೋನ್ ಮಾಡಿದವ್ ಯಾವ ನಿಮ್ಗೆ ಹೇಳಿ?
ಅದು ಯಾರೋ ಅವನ ಇದಪ್ಪ ಇದ್ಕೊಂಡು ಸುಮಾರಾಗಿ ಮಾತಾಡ್ದ, ನಾನೇನು ಮಾತಾಡೋಕ್ಕಾಗಿಲ್ಲ.
ಮಾದೇವಗೌಡ ಅಂತ. ಮಾದೇವಗೌಡ ಅಂತ, ಮಾದೇವಗೌಡ, ಮಾದೇವಗೌಡ ಅಂತ.
ಆಯ್ತು ಇರಲಿ, ಅವ್ರಿಗೆ ಗೊತ್ತಿಲ್ಲ, ಈಗ ಅವ್ರು ತಿಳುವಳಿಕೆ ಇಲ್ಲ ಬಿಡಿ, ಹಿಂಗೇನೋ ಅವ್ರು ಇದು ಮಾಡ್ಕೊಂಡಿರ್ತಾರೆ.
ನಾನ್ ಸ್ಪಾಟ್ಗೆ ಹೋಗಿಲ್ಲ ನಾನು.
ನಿನ್ನೆ
ಅದಕ್ಕೆ ನೀವು ಈಗ ಶಿವಕುಮಾರ್ ಅವರೇ ನೋಡ್ಬಿಟ್ಟು ಅದೊಂಚೂರು ಮಾಡಿಕೊಡಿ ಬೇಗ.
ಹಾಂ, ಅದೇ ನಮ್ಮ ಸೆಕ್ರೆಟ್ರಿ ನಮ್ಮ ಜಿಲ್ಲಾ ಕೋರ್ಸ್ ಇದೆ.
ಅದು ಇಲ್ಲೀಗಲ್ ಏನಾದ್ರು ಇಲ್ಲೀಗಲ್ ಇಲ್ಲೀಗಲ್ ಈ ಸುತ್ತಾಗಿದ್ರೆ ಕ್ಯಾನ್ಸಲ್ ಮಾಡಿ. ಈ ಕರೆಕ್ಟಾಗಿದ್ರೆ ಓಕೆ ಅಷ್ಟೇ, ಇನ್ನೇನಿಲ್ಲ ತಾನೆ ಗೊತ್ತು ನಿಮಗೆ.
ಹಾಂ ಹಾಂ, ಸರಿ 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 ಸರಿ.
ಅಲ್ಲಿ ನಾನಾಗಲಿ ಯಾರೇ ಆಗಲಿ, ನನಗದು ಇನ್ನೂ ಡಾಕ್ಯುಮೆಂಟ್ನ ನೋಡಿಲ್ಲ, ನೀವು ನೋಡಿದರಿ. ಅದೊಂಚೂರು ಇನ್ನೊಂದು ವೀಕ್ ತಗ, ಒಂದು ವಾರ ತಗೊಂಡ್ರೆ
ಡಾಕ್ಯುಮೆಂಟ್ ನೋಡಿದೀವ ಕೇಳಿ ಫಸ್ಟ್ ನೀವು ಅವನ್ನ.
ಹಾಂ, ಇನ್ನೊಂದು ವಾರ ಸರ್, ನಂದು ಸ್ಪೋರ್ಟ್ಸ್ ಇದೆ, ನಗರದಲ್ಲಿ ಇದ್ದೀನಿ ನಾನು, ಹೊರಗಡೆ ಬರ್ತಾ ಇದ್ದೀನಿ.
ಆಯಿತು, ಮಾಡಿ ಮಾಡಿ ಒಂದೊಂದು ವಾರನೇ ತಗೊಳ್ಳಿ ಟೈಮ್.
ಆಯ್ತು ಆಯ್ತು sir.
Okay okay thank you. ಆಮೇಲೆ ನೀವುಗಳು ಮಾತಾಡಾಗ ಕ್ಲಿಯರಾಗಿ ಮಾತಾಡ.
ನಿಮ್ಮೂರವ್ರ ಹಾಕ್ಸದ ಸಾವಯವ ಕೃಷಿಗೆ ಇಲ್ಲ.
ಹ್ಞೂ ಇದು ನಾವೇ ಜಿಲ್ಲೆದಿದು.
ಏ, ಇದು ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ಇದು ಪೂರ್ತಿ.
ಇಲ್ಲಿಗ ನಿಮ್ಮೂರ್ದು ಏನಾದ್ರು ಗುಂಡ್ಲುಪೇಟೆ ಸಮಸ್ಯೆಗಳಿದ್ರೆ ಮಾತಾಡೀಗ ಏನು ಇದ್ರ.
ಅದೇ ನಮ್ದಾಗ.